Hi hello, welcome back to my channel. ಈ ವಯಸ್ಸಾದರ ಬ್ರೈನ್ಗಳನ್ನ ವೇದ ಮತ್ತು ಸ್ಯಾಮ್ ವಾಶ್ ಮಾಡ್ತಾರೆ ಬಿಡಿ, ಆದರೆ ನಾವು ನಮ್ಮ ಆರೋಗ್ಯಂಟ್ ಹಿಟ್ಲರ್ ಹುಡುಗನ ಹತ್ರ ಹೋಗಿ ಬರೋಣ ಬನ್ನಿ. ರೆಸ್ಟೋರೆಂಟ್ನಿಂದ ಹೊರಗಡೆ ಬಂದ ಸೌರಭ್ ಕಾರು ನಿಂತಿದ್ದು ಮತ್ತೆ ಹಾಸ್ಪಿಟಲ್ ಪಾರ್ಕಿಂಗ್ನಲ್ಲಿನೇ. ಕಾರಿಳಿದ ಸೌರಭ್ ಅವರೇ, ಹೋದ ವಾರವೇ ನಾವು ಹಾಸ್ಪಿಟಲ್ಗೆ ಬಂದಿದ್ವಿ ಅಲ್ವೇ, ಅಷ್ಟರಲ್ಲಿ ಮತ್ತೆ ಯಾಕೆ ಗೊಂದಲದಿಂದ ಕೇಳ್ತಾ ಇರುವ ಅಕ್ಷತಾಳನ್ನು ನೋಡಿ ಅವಳ ಕೈ ಹಿಡಿದು ನಡೆಸುತ್ತಾ, ನಿನ್ನ ಡಸ್ಕಿ ಕಿಡ್ನಿಗಳಿಗೆ ಒಳ್ಳೆಯ ಬ್ರೋಕರಿಂಗ್ ಬಂದು ಬಂದಿದೆ, ಅದಕ್ಕೆ ಅದನ್ನು ಮಾರಿಬಿಡೋಣ ಎಂದು ಕರ್ಕೊಂಡು ಬಂದೆ ಅಂದ. ಕಣ್ಣು ಹೊಡೆದನು ಸೌರಭ್. ಅಕ್ಷತಾ ಬಾಯಿಯನ್ನು ಕಪ್ಪೆಯಂತೆ ತೆರೆದಳು. ಸೌರಭ್ ಹೊರಗಡೆ ಬಾರದಂತೆ ನಕ್ಕೊಂಡು ಒಳಗಡೆ ನಡೀತಾ ಇದ್ದಾಗ, ಅಮ್ಮೋ ಸೌರಭ್ ಅವರೇ, ನಾನು ನನ್ನ ಕಿಡ್ನಿಗಳನ್ನು ಕೊಡೋದಿಲ್ಲ, ಅವು ನನ್ನವು ಎಂದು ಸೌರಭ್ ಕುತ್ತಿಗೆಯನ್ನು ಗಟ್ಟಿಯಾಗಿ ಸುತ್ತಕೊಂಡ್ಲು ಅಕ್ಷತಾ ಕೋತಿಯ ಮಗುವಿನಂತೆ. ಸೌರಭ್ ನಡೀತಲೇ ಇದ್ದ ಕಾರಣ ರಿಸೆಪ್ಷನ್ ದಾಟಿ ಡಾಕ್ಟರ್ ಕ್ಯಾಬಿನ್ ಕಡೆಗೆ ಹೋಗ್ತಾ, ಏ ಹೋಗ್ಲಿ ಬಿಡು ಡಸ್ಕಿ, ಕಿಡ್ನಿಗಳು ತಾನೇ ಇದ್ದು ಅವು ಏನು ಸಾಧಿಸಿವೆ ಹೇಳು, ಆದರೂ ನಿನ್ನ ಡೊಂಕು ಡಸ್ಕಿ ಕಿಡ್ನಿಯನ್ನು ನನಗಾಗಿ ನೀನು ತ್ಯಾಗ ಮಾಡಬಹುದು ಅಲ್ವೇ, ಕನಿಷ್ಠ ಒಂದನ್ನಾದರೂ ಕೊಡು ಪ್ಲೀಸ್ ಅಂದನು ಸೌರಭ್. ಏನು ಮಾತಾಡ್ತಾ ಇದ್ದೀರಿ ಸೌರಭ್ ಅವರೇ, ನೀವು ಕೇಳ್ತಾ ಇರೋದು ಕಿಡ್ನಿ ಅಲ್ವೇ, ಅದೇನಾದರೂ ಇಡ್ಲಿ ಅಂದ್ಕೊಂಡ್ರಾ ಏನು? ನೀವು ಹಾಗೆ ಕೇಳಿದರೆ ತಕ್ಷಣ ಹೀಗೆ ಕೊಡಲು. ಏ ಕಿಡ್ನಿ ಆದರೆ ಕೊಡಬಾರ್ದೇನೆ ಡಸ್ಕಿ, ಇಷ್ಟು ಹೊತ್ತು ಮಸಾಲೆ ದೋಸೆ ತಿಂದೆ ಅಲ್ವಾ, ಈಗ ಒಂದು ಕಿಡ್ನಿ ಕೊಡಲು ಸತ್ತು ಹೋಗ್ತಾ ಇದೆಯಲ್ಲ ಎಂದು ಬೈತಾ ಅಕ್ಷತಾಳನ್ನು ಕರ್ಕೊಂಡು ಹೋಗಿ ಡಾಕ್ಟರ್ ಮುಂದೆ ಕೂರಿಸಿದನು ಸೌರಭ್. ಗುಡ್ ಮಾರ್ನಿಂಗ್ ಮಿಸ್ಟರ್ ಮತ್ತು ಮಿಸ್ಸೆಸ್ ಸೌರಭ್ ಭೂಪತಿ ಅಂತ ಶುಭ ಕೋರಿದರು ಡಾಕ್ಟರ್. ಅಕ್ಷತಾ ಶುಭ ಕೋರಲು ಮರೆತು ಹುಚ್ಚು ಹುಚ್ಚಾಗಿ ನೋಡ್ತಾ ಇದ್ರೆ ಡಾಕ್ಟರ್ ನೋಡ್ದಂತೆ ಅಕ್ಷತಾಳ ಸೊಂಟವನ್ನು ಚಿವುಟಿ ಗುಡ್ ಮಾರ್ನಿಂಗ್ ಡಾಕ್ಟರ್ ಅಂದನು ಸೌರಭ್. ಸ್ವಲ್ಪ ಸಮಯ ನಿಯಮಿತ ಪ್ರಶ್ನೆಗಳ ನಂತರ ಸಿಸ್ಟರನ್ನು ಕರೆದು ಅಕ್ಷತಾಳಿಗೆ ಮಾಡಬೇಕಾದ ಟೆಸ್ಟ್ಗಳು, ಸ್ಕ್ಯಾನಿಂಗ್ ಕಾಗದದ ಮೇಲೆ ಬರೆದು ಇವೆಲ್ಲವನ್ನ ಇವಳಿಗೆ ಮಾಡಿಸಿ ಕರ್ಕೊಂಡು ಬಾ ಅಂತ ಹೇಳಿ ಅಕ್ಷತಾಳನ್ನು ತೋರಿಸಿ ಹೇಳ್ತಾ ಇರುವಾಗ ಡಾಕ್ಟರ್ ಹೇಳಿದ್ದು ಯಾವುದಾದ್ರೂ ಕೇಳಿದ ಅಕ್ಷತಾ ಕಿಡ್ನಿ ಬಗ್ಗೆ ಯೋಚಿಸ್ತಲೇ ಇದ್ದು, ಸೌರಭ್ ಅವರೇ ಇವೆಲ್ಲ ಯಾಕ್ರಿ, ನಾನು ಕಿಡ್ನಿಯನ್ನು ಕೊಡೋದಿಲ್ಲ ಅಂದ್ಲು ಅಕ್ಷತಾ ಮೆಲ್ಲಗೆ. ಚುಪ್, ನನಗಾಗಿ ಏನಾದರೂ ಮಾಡ್ತೇನೆ ಅಂದೆ ಅಲ್ವಾ, ಕನಿಷ್ಠ ನಿನ್ನ ಒಂದು ಡಸ್ಕಿ ಕಿಡ್ನಿಯನ್ನು ನನಗಾಗಿ ತ್ಯಾಗ ಮಾಡಲು ಆಗೋದಿಲ್ವೇ, ನಾನು ಫಿಕ್ಸ್ ಆಗಿದ್ದೇನೆ, ನೀಡಲೇಬೇಕು ಹೋಗು ಎಂದ ತಕ್ಷಣ ಅಳು ಮುಖ ಮಾಡಿಕೊಂಡ್ಲು. ಸಿಸ್ಟರ್ನ ಹಿಂದೆ ನಡೆದ್ಲು ಪಾಪದ ಡಸ್ಕಿ. ಒಂದು ಗಂಟೆ ನಂತರ ಡಾಕ್ಟರ್ ಕ್ಯಾಬಿನಲ್ಲಿ ಡಾಕ್ಟರ್ ಮುಂದೆ ಕುಳಿತಿದ್ದಾರೆ ಸೌರಭ್ ಆತುರದಿಂದ ಡಸ್ಕಿ ಅಳುವಿನ ಮುಖದೊಂದಿಗೆ. ವಾವ್ ಸೌರಭ್ ಅವರೇ, congratulation both of you, you are having a twins babies ಎಂದು ನಗುತ್ತಾ ಹೇಳಿದರು ಡಾಕ್ಟರ್. ಡಾಕ್ಟರ್ ಹೇಳಿದ್ದನ್ನು ಕೇಳಿದ ಸೌರಭ್ ಸ್ವಲ್ಪ ಸಮಯ ಶಾಕ್ನಲ್ಲೇ ಉಳ್ಕೊಂಡ್ರೆ ಅಕ್ಷತಾ ತನ್ನ ಕಿಡ್ನಿಯ ಗೋಳಿನಲ್ಲಿ ಬಿದ್ದು ಡಾಕ್ಟರ್ ಹೇಳಿದ್ದು ಏನೆಂದು ಸರಿಯಾಗಿ ಕೇಳಿಸ್ಕೊಳ್ಳೇ ಇಲ್ಲ. ಶಾಕ್ನಲ್ಲಿರುವ ಸೌರಭ್ನನ್ನು ಮತ್ತೊಮ್ಮೆ ಕದಲಿಸುತ್ತಾ, Saurabh sir, did you hear me? ಅವಳ ಕರೆಯಿಂದ ಎಚ್ಚೆತ್ತ ಸೌರಭ್ ಸಂತೋಷದಲ್ಲಿ ಏನು ಮಾಡ್ತಾ ಇದ್ದಾನೆಂದು ಕೂಡ ತಿಳಿಯದೆ ಪಕ್ಕದಲ್ಲಿರುವ ಅಕ್ಷತಾಳನ್ನು ಹಿಡಿದು ಹತ್ತಿರಕ್ಕೆ ಎಳೆದು ಓ ಮೈ ಡಸ್ಕಿ ಎಂದು ಅಕ್ಷತಾಳ ತುಟಿಗಳನ್ನು ಲಾಕ್ ಮಾಡಿಬಿಟ್ಟನು ಅಮಾಂತಕವಾಗಿ. ಪಾಪ ಅಸಲಿಗೆ ಒಂದು ಕಿಡ್ನಿ ಹೋಗುತ್ತದೇನೋ ಎಂಬ ನಿರಾಸೆ ನಿಷ್ಕರ್ಷಗಳಲ್ಲಿ ನೋವು ದುಃಖದಲ್ಲಿ ಕೊಚ್ಚಿ ಹೋಗ್ತಾ ಇರುವ ಡಸ್ಕಿ ಪಾಪ ಸಡನ್ನಾಗಿ ಹಾಗೆ ಸೌರಭ್ ಮುತ್ತು ಕೊಟ್ಟ ತಕ್ಷಣ ಏನಾಗ್ತದೆಯೋ ತಿಳಿಯದೆ ಬ್ಲ್ಯಾಕ್ ಬ್ಲ್ಯಾಂಕ್ ಫೇಸ್ ಎಕ್ಸ್ಪ್ರೆಷನ್ಗಳೊಂದಿಗೆ ಇದ್ದು ಅಕ್ಷತಾ. ಮಿಸ್ಟರ್ ಸೌರಭ್ ಎಂದು ಡಾಕ್ಟರ್ ಪಾಪ ತಾನೇ ಮುಜುಗರಪಟ್ಟು ಕಣ್ಣುಗಳಿಗೆ ಕೈ ಅಡ್ಡ ಇಟ್ಕೊಂಡ್ಳು ನಮ್ಮವನ ಶೇಮ್ಲೆಸ್ ಕೆಲಸಗಳಿಗೆ. ಸಂತೋಷದಲ್ಲಿ ಹೆಂಡತಿಗೆ ಮುತ್ತು ಕೊಡ್ತಾ ಇದ್ದಾನೆ ಬಿಡು ಎಂದು ಲೈಟಾಗಿ ತೆಗೆದುಕೊಂಡ್ರೆ ಡಾಕ್ಟರ್ ಅವರಿಗೆ ತಿಳಿದೇ ಇರಲಿಲ್ಲ ಅಲ್ವೇ ಒಂದು ಮುತ್ತಿಗೆ ಇವನು ಎಷ್ಟು ಸಮಯ ತೆಗೆದುಕೊಳ್ತಾನೆ ಎಂದು. ಕ್ಷಣಾರ್ಧದಲ್ಲಿ ಬಿಡ್ತಾನೆಂದುಕೊಂಡ ಅವಳ ಆಸೆಗಳನ್ನು ನೀರು ಮಾಡ್ತಾ ಅಂತಹ ಕ್ಷಣಾರ್ಧಗಳಲ್ಲಿ ಆರು ಪೂರ್ಣವಾಗ್ತಾ ಇದ್ರೂ ಬಿಡದೆ ಪಕ್ಕದ ಚೇರ್ನಲ್ಲಿರುವ ಡಸ್ಕಿಯೊಂದಿಗೆ ಮುತ್ತು ಕಂಫರ್ಟ್ ಇಲ್ಲ ಎಂದು ತುಟಿಗಳನ್ನು ಬಿಡದೇನೆ ಪಾಪ ಎರಡು ಬಾರಿ ಮೂರು ಬಾರಿ ಆಹಾಹಾ ಎಂದು ಐರು ಐದು ಬಾರಿ ಕರೆದ್ಲು. ಸೌರಭ್ ಅವರೇ ಎಂದು ಡಾಕ್ಟರ್ ನಿಧಾನವಾಗಿ. ಆಹಾ, ಕೇಳಿದರೆ ಇವನು ಆರೋಗೆಂಟ್ ಹಿಟ್ಲರ್ ಸೌರಭ್ ಯಾಕೆ ಆಗ್ತಾನೆ ಎಂಬಂತೆ ತನ್ನ ಕೆಲಸದಲ್ಲಿ ತಾನು ಎಲ್ಲಿ ಪರ್ಫೆಕ್ಷನ್ ಮಿಸ್ ಆಗದಂತೆ ಪದ್ಧತಿಯಾಗಿ ಕಂಟಿನ್ಯೂ ಮಾಡ್ತಾ ಇದ್ದಾನೆ ಸೌರಭ್. ಪಾಪ ಆ ಡಾಕ್ಟರ್ ಅಷ್ಟು ಕೂಗ್ತಾ ಇದ್ರೂ ಆ ಆತುರದವನಿಗಂತೂ ತಿಳಿದಿರಲಿಲ್ಲ. ಮತ್ತೆ ಈ ಡಸ್ಕಿ ಕಿವಿಗೆ ಏನಾಯಿತು ಕೇಳಿ ಅವನನ್ನು ತಡೆಯಬಹುದಿತ್ತು ಅಲ್ವೇ ಅಂದ್ಕೊಳ್ತಿರ್ಬಹುದೇನೋ ನೀವು. ಮೊದಲಿಗೆ ಶಾಕ್ನಲ್ಲಿದ್ದ ಪಾಪ ಡಸ್ಕಿ ಎರಡೂ ನಿಮಿಷಗಳಿಗೆ ಎಚ್ಚೆತ್ಕೊಂಡ್ಳು. ಮ್ಯಾಟರ್ ಏನೆಂದು ತಿಳಿದಿಲ್ಲದಿದ್ದರೂ ಸೌರಭ್ ಹ್ಯಾಪಿಯಾಗಿರೋದನ್ನೆಂದು ಅರ್ಥ ಮಾಡಿಕೊಂಡು ಅವನಿಗೆ ಕೋಆಪ್ರೇಟ್ ಮಾಡ್ತಾಳೆ ಪಾಪ. ಆದರೆ ಮೂರನೇ ನಿಮಿಷದಲ್ಲಿ ಅಂದರೆ ನಮ್ಮವನು ಅವಳನ್ನು ಅದರ ಸ್ಥಳದಿಂದ ಎತ್ತಿ ಮೆಲ್ಲಗೆ ಬೆಕ್ಕಿನ ಕೂಗಿನಂತೆ ಕೇಳಿದ ಸೌಂಡ್ಗೆ ಕಣ್ಣುಗಳನ್ನು ಮಾತ್ರ ತಿರುಗಿಸಿದ ತಕ್ಷಣ ತಾವು ಇರೋದು ಡಾಕ್ಟರ್ ಕ್ಯಾಬಿನಲ್ಲಿ ಎಂದು ಅದರ ಮೇಲೆ ಎದುರಿಗೂ ಡಾಕ್ಟರ್ ಕೂಡ ಇದ್ದಾಳೆ ಎಂದು ಅರಿವಿಗೆ ಬಂದು ತೆರೆದ ಕಣ್ಣುಗಳನ್ನು ದೊಡ್ಡದು ಮಾಡಿ ಸೌರಭ್ನಿಂದ ಬಿಡಿಸಿಕೊಳ್ಳಲು ಶಕ್ತಿ ಮೀರಿ ಪ್ರಯತ್ನಗಳನ್ನು ಪ್ರಾರಂಭಿಸಿದ್ಲು ಡಸ್ಕಿ. ಆದರೆ ಅದು ಎಂತಹ ಚಿಕ್ಕ ಗುಬ್ಬಚ್ಚಿ ಆಟವಾಡಿದರೂ ನಮ್ಮವನು ತಾನು ಬಿಡಬೇಕು ಅಂದ್ಕೊಂಡಾಗ ಮಾತ್ರ ಬಿಡ್ತಾನೆ. ಅದಾದ ಕಾರಣ ಅವಳ ಪ್ರಯತ್ನಗಳು ಕೂಡ ಯಶಸ್ವಿಯಾಗಿ ವಿಫಲವಾಗಿ ವಿಫಲವಾಗಲು ಇನ್ನು ಡಾಕ್ಟರ್ ತಲೆ ಹಿಡಿದುಕೊಂಡು ಕುಳಿತುಕೊಂಡ್ರು. ಮುದ್ದಾಗಿ ಪ್ರಾರಂಭಿಸಿದ ಮುತ್ತಿಗೆ ಐದು ನಿಮಿಷಗಳು ಕಳೆದ ನಂತರ ಪಾಪದಲ್ಲಿ ಉಸಿರಾಟ ಭಾರವಾಗುವುದು ಗಮನಿಸಿ ಸೊಂಟದ ಮೇಲಿದ್ದ ಕೈಯನ್ನು ಬೆನ್ನಿನ ಮೇಲೆ ತಂದು ನಿಧಾನವಾಗಿ ಬೆನ್ನು ನೇವರಿಸ್ತಾ ಮೆಲ್ಲಗೆ ತುಟಿಗಳನ್ನು ಬಿಟ್ಟು thank you ನನ್ನ ಬುಜ್ಜಿ ಡಸ್ಕಿ ಎಂದನು ಪ್ರೀತಿಯಿಂದ. ಅಲ್ಲಿವರೆಗೆ ಉಸಿರುಗಟ್ಟಿಸಿದ ಅವಳ ಉಸಿರನ್ನು ಹಾದಿಗೆ ತಂದುಕೊಳ್ತಾ ಇರುವ ಅಕ್ಷತಾ ಸೌರಭ್ ಯಾಕೆ ಮುತ್ಕೊಟ್ಟನು, ಯಾಕೆ thanks ಹೇಳ್ತಾ ಇದ್ದಾನೆಂದು ತಿಳಿಯದೆ ಗೊಂದಲದ ಫೇಸ್ನಿಂದ ನೋಡ್ತಾ ಇರುವಾಗ ಎದುರಿಗಿರುವ ಡಾಕ್ಟರ್ ಸೌರಭ್ ಗ್ಯಾಪ್ ನೀಡೋದೇ ದೊಡ್ಡ ಕಷ್ಟವಾದಂತೆ ಹೋ ಅಮ್ಮಯ್ಯ ಎಂದು ನಿಟ್ಟುಸಿರು ಬಿಟ್ಟು, ಏನಿದು ಸೌರಭ್ ಸರ್ ಇದು, ಎದುರಿಗೆ ನಾನೊಬ್ಳು ಇದ್ದೇನೆ ಎಂದು ಕೂಡ ನಿಮಗೆ ಮರೆತು ಹೀಗೆ ಮಾಡಿದರೆ ಅಂದ್ಲು. ಪಾಪ ನಾಚಿಕೆ ಪ್ಲಸ್ ಅಳು ಕೋಪ ಎಲ್ಲ ಒಮ್ಮೆಲೆ ಸೇರಿ ಕಟ್ಟು ಹಾಕ್ಕೊಂಡು ಬರ್ತಾ ಇದ್ರೆ ತಡ್ಕೊಂಡು ಹೇಳಿದ್ಲು ಡಾಕ್ಟರ್. ಅಳುವಿನ ಮುಖದಲ್ಲಿ ನಾಚಿಕೆಯಿಂದ ಸಾಯ್ತಾ ಇರುವ ಹೆಂಡತಿಯನ್ನು ಪಕ್ಕದಲ್ಲಿ ಕೂರಿಸಿ ಇತ್ತ ಡಸ್ಕಿ ಹಾಗೂ ಅತ್ತ ಡಾಕ್ಟರ್ ಎಕ್ಸ್ಪ್ರೆಷನ್ಗಳಿಂದ ತನಗೇನೂ ಆಗೇ ಇಲ್ಲ ಅನ್ನುವಂತೆ thank you doctor, ತುಂಬ ಒಳ್ಳೆಯ ಗುಡ್ ನ್ಯೂಸ್ ಹೇಳಿದ್ರಿ. ಇಷ್ಟು ಒಳ್ಳೆಯ ಗುಡ್ ನ್ಯೂಸ್ ಹೇಳಿದ್ದಕ್ಕಾಗಿ ನನ್ನ ಕಡೆಯಿಂದ ನಿಮ್ಮ ಹಾಸ್ಪಿಟಲ್ಗೆ ಇದು ನನ್ನ ಗಿಫ್ಟ್ ಅನ್ನುತ್ತಾ ತಕ್ಷಣ ತನ್ನ ಫೋನ್ನಿಂದ ಹಾಸ್ಪಿಟಲ್ ಚಾರಿಟಿಗೆ ಹತ್ತು ಲಕ್ಷ ಟ್ರಾನ್ಸ್ಫರ್ ಮಾಡಿಬಿಟ್ಟನು. ನಿಮಿಷಗಳಲ್ಲಿನೇ ಹಾಸ್ಪಿಟಲ್ಗೆ ಐದು ನಿಮಿಷಗಳಲ್ಲಿ ಹತ್ತು ಲಕ್ಷ ಫಂಡ್ಸ್ ಬಂದಿದ್ದಕ್ಕಾಗಿ ಸಂತೋಷ ಪಡಬೇಕೋ ಅಥವಾ ಮೊದಲೇ ಟೈಟಾನಿಕ್ ರೊಮ್ಯಾನ್ಸ್ ತೋರಿಸಿದ್ದಕ್ಕಾಗಿ ನಾಚಿಕೆ ಪಡಬೇಕೋ ಅರ್ಥವಾಗದ ಸಿಚುವೇಶನ್ನಲ್ಲಿರುವ ಡಾಕ್ಟರ್ ಅವರನ್ನು ಕದಲಿಸುತ್ತಾ, ಡಾಕ್ಟರ್ ನನ್ನ ವೈಫ್ ಹಾಗೂ ನನ್ನ ಬೇಬೀಸ್ ಹೆಲ್ತ್ ಹೇಗಿದೆ ಅಂದ. ಸೌರಭ್ ಪ್ರಶ್ನೆಗೆ ನಾಚಿಕೆಯಿಂದ ಹೊರಗಡೆ ಬಂದು ಇನ್ನು ಪ್ರೊಫೆಷನಲ್ ಆಗಿ ಬದಲಾಗುತ್ತಾ, ಎಸ್ ಮಿಸ್ಟರ್ ಸೌರಭ್ ಅವರೇ, coming to the point, babies health ಏನೋ ಚೆನ್ನಾಗಿದೆ, ಆದರೆ ಅಕ್ಷತಾ ಅವರೇ ಸ್ವಲ್ಪ ವೀಕ್ ಆಗಿದ್ದಾರೆ ಅಲ್ವೇ? ನನಗೆ ಗೊತ್ತು ಡಾಕ್ಟರ್, ಇವಳು ಯಾವಾಗಲೂ ವೀಕ್ ಆಗಿಯೇ ಇರ್ತಾಳೆ. ಮನೆಯಲ್ಲಿ ಮಾಡಿಕೊಡುವ ಹೈಜೆನಿಕ್ ಫುಡ್ ತಿನ್ನಲು ತಿನ್ನಲ್ಲ ಅಂದರೆ ತಿನ್ನಲ್ಲ, ಹೊರಗಿನ ಫುಡ್ ಬೇಕು. ಅದರ ಮೇಲೆಯೇ ಮನೆಯಲ್ಲಿ ಇರುವಾಗ ಕನಿಷ್ಠ ಅರ್ಧ ಗಂಟೆಗೊಮ್ಮೆ ಜ್ಯೂಸ್ ಕುಡಿ ಅಂದರೆ ಕುಡಿಯಲ್ಲ, ಅದಕ್ಕೆ ಇಷ್ಟು ವೀಕ್ ಆಗಿರ್ತಾಳೆ. ನನಗೂ ಅದೇ ಡೌಟ್ ಆಗಿತ್ತು ಡಾಕ್ಟರ್, ಅಸಲಿಗೆ ಅವಳ ಹೊಟ್ಟೆ ಅಷ್ಟಕ್ಕಷ್ಟೇ, ಈಗ ಆ ಹೊಟ್ಟೆಯಲ್ಲಿ ನನ್ನ ಬೇಬೀಸ್ ಇಬ್ಬರು ಅಡ್ಜಸ್ಟ್ ಆಗೋದು ಅಂದರೆ ಕಷ್ಟವಾಗಬಹುದು ಅಲ್ವೇ? ಆಲ್ಟರ್ನೇಟ್ ಆಪ್ಷನ್ ಯಾವುದಾದ್ರೂ ಇದ್ದರೆ ಒಮ್ಮೆ ಥಿಂಕ್ ಮಾಡಿ. ಪಾಪ ಆ ಡಾಕ್ಟರ್ ಅಸಲಿಗೆ ತಾನು ಏನು ಹೇಳಬೇಕೆಂದು ಅಂದ್ಕೊಂಡ್ಲೋ ಅದು ಸಂಪೂರ್ಣವಾಗಿ ಹೇಳಲು ಬಿಡದೆ ಸೌರಭ್ ತನಗೆ ತಾನೇ ಏನೋ ಊಹಿಸ್ಕೊಂಡು ನಿಜಕ್ಕೂ ಯಾರಿಗೂ ಬಾರದ ಡೌಟ್ಸ್ಗಳನ್ನು ರೈಸ್ ಮಾಡಿದ ತಕ್ಷಣ ಈ ಬಾರಿ ಶಾಕ್ನಲ್ಲಿರುವುದು ಡಾಕ್ಟರ್ನ ಸರದಿಯಾಗಿತ್ತು.
ಅದೇ ದೃಷ್ಟಿ ಬೀರ್ತಾ ಇದ್ದ ಡಾಕ್ಟರನ್ನು ಮತ್ತೆ ಸೌರಭ್ ಕದಲಿಸುತ್ತಾ, ಹೇಳಿ ಡಾಕ್ಟರ್, ಏನು ಮಾಡೋಣ? ನನ್ನ ಇಬ್ಬರು ಮಕ್ಕಳು ಇದರ ಹೊಟ್ಟೆಯಲ್ಲಿ ಕಂಫರ್ಟಾಗಿ ಆಚೆ ಈಚೆ ಓಡಾಡಲು ಏನಾದರೂ ಮಾಡಬೇಕಾ? ಅದು ಎಷ್ಟೇ ಖರ್ಚಾದರೂ ಪರವಾಗಿಲ್ಲ. ಅಯ್ಯೋ, ಖರ್ಚಾದರೂ ಪರವಾಗಿಲ್ಲ ಅಂತೆ, ಏನು ಮಾಡ್ತೀರಾ? ನಿಮ್ಮ ವೈಫ್ ಹೊಟ್ಟೆಯಲ್ಲಿ ನಿಮ್ಮಿಬ್ಬರ ಮಕ್ಕಳಿಗೆ ಕಂಫರ್ಟ್ ಆಗಿರುವ ಹಾಗೆ ಮ್ಯಾನ್ಷನ್ ಕನ್ಸ್ಟ್ರಕ್ಷನ್ ಪ್ರಾರಂಭ ಮಾಡ್ತೀರಾ ಅಥವಾ ವಿಲ್ಲಾ ಪ್ಲ್ಯಾನ್ ಮಾಡ್ತೀರಾ? ಹೇಳಿ ಸೌರಭ್ ಅವರೇ, ಶುರು ಮಾಡೋಣವಾ? ಡಾಕ್ಟರ್ ಮಾತುಗಳನ್ನು ಕೇಳಿ ಯೋಚನೆಗೆ ಬಿದ್ದ ಪತಿ ಪರಮೇಶ್ವರನನ್ನು ನೋಡಿ ಶಾಕಾದ ಅಕ್ಷತಾ ತನಗೆ ಟ್ವಿನ್ಸ್, ಅವಳಿ ಮಕ್ಕಳ ಎಂಬ ಸಂತೋಷದಿಂದ ಹೊರಬಿದ್ದು, ಮೇಡಮ್ ನೀವೇನು ಹೇಳ್ತಾ ಇದ್ದೀರಾ ಎಂದು ಭಯದಿಂದ ಕೇಳಿದ್ಲು. ಪಾಪ ಅಕ್ಷತಾ, ಆಕೆಯ ಹೊಟ್ಟೆಗೆ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಮಾಡ್ತಾರೇನೋ ಎಂಬ ಭಯ ಬೇರೆ ಅವಳಿಗೆ. ಬೇರೆ ಏನು ಅಂದ್ರಿ, ವೈಫ್ ಹೊಟ್ಟೆಯಲ್ಲಿ ಟ್ವಿನ್ಸ್ಗೆ ಜಾಗ ಸಾಲದೇನೋ ಅಂತ ಆಲ್ಟರ್ನೇಟ್ ಇದೆಯಾ ಅಂತ ಯೋಚನೆ ಮಾಡುವ ಹಸ್ಬೆಂಡನ್ನು ಎಲ್ಲಾದರೂ ನೋಡಿದ್ದೀವಾ ಮೇಡಮ್? ಅಸಲಿಗೆ ಇಂತಹ ಡೌಟ್ಸ್ ಕೂಡ ಬರ್ತವೆಯಾ? ಆ ನನಗೆ ಹುಚ್ಚು ಹಿಡಿತಾ ಇದೆ ಕೋಪದಿಂದ ಅಂದರು ಡಾಕ್ಟರ್. ಪಾಪ ಡಾಕ್ಟರ್. ಡಾಕ್ಟರನ್ನು ನೋಡಿ ಕನಿಕರಗೊಂಡ ಅಕ್ಷತಾ, ಸೌರಭ್ ಅವರೇ, ನಾವು ಮನೆಗೆ ಹೋಗೋಣವಾ ಬನ್ನಿ. ಏನಿಲ್ಲ, ನಿನಗೇನು ಗೊತ್ತಿಲ್ಲ, ಈ ವಿಷಯಗಳಲ್ಲಿ ಮುಜುಗರ ಪಡಬಾರ್ದು, ಪಕ್ಕಾ ಆಗಿರಬೇಕು. ಆ ಅಂದರೆ ಏನು ಮಾಡೋಣ ಅಂತೀರಾ ಸರ್? ನಿಜವಾಗ್ಲೂ ನಾನು ಅಂದ ಹಾಗೆ ಕನ್ಸ್ಟ್ರಕ್ಷನ್ ಶುರು ಮಾಡ್ತೀರಾ ಅಂತ ಅಂದರು. ಅಬ್ಬಾ ಮೇಡಮ್, ನೀವು ಸುಮ್ಮನೆ ಕನ್ಸ್ಟ್ರಕ್ಷನ್ ಕನ್ಸ್ಟ್ರಕ್ಷನ್ ಅಂತ ಅನ್ಬೇಡಿ, ನನಗೆ ಭಯ ಆಗ್ತಿದೆ ಎಂದು ಅಳುವ ಮುಖದಿಂದ ಹೇಳಿದ್ಲು ಅಕ್ಷತಾ. ಹಾಗಿದ್ರೆ ನಿಮ್ಮ ಯಜಮಾನರನ್ನು ಬೇಗ ಇಲ್ಲಿಂದ ಕರ್ಕೊಂಡು ಹೋಗಿ ಅಕ್ಷತಾ, ಇಲ್ಲಾಂದರೆ ನಿಜವಾಗ್ಲೂ ನನಗೆ ಹುಚ್ಚು ಹಿಡಿದು ನನ್ನ ಬಳಿ ಬಂದ ಪ್ರೆಗ್ನೆಂಟ್ ಲೇಡೀಸ್ಗೆ ವಿಲ್ಲಾಗಳು, ಅಪಾರ್ಟ್ಮೆಂಟ್ಗಳು ಅಂತ ಪ್ರಿಸ್ಕ್ರಿಪ್ಷನಲ್ಲಿ ಸಜೆಸ್ಟ್ ಮಾಡುವ ಹಾಗೆ ಇದ್ದೇನೆ ನಾನೀಗ. ಬನ್ನಿ ಸೌರಭ್ ಅವರೇ. ಡಾಕ್ಟರ್ ವ್ಯಂಗ್ಯ ಅರ್ಥವಾದರೂ ಸೌರಭ್, ಏ ಏ ನೀನು ಸುಮ್ಮನೆ ಇರು ಮೇಡಮ್, ಮೊದಲು ನನ್ನ ವೈಫ್ ಡಯಟ್ ಪ್ಲ್ಯಾನ್ ಹೇಳಿ ಎಂದು ಕೋಪದಿಂದ ಅಂದನು. ಈಗಾಗಲೇ ಹೇಳಿದ್ದೀನಲ್ಲ ಸರ್, ಮತ್ತೆ ಏನು? ಆಗ ಇದರ ಹೊಟ್ಟೆಯಲ್ಲಿ ನನ್ನ ಮಗು ಒಂದೇ ಇತ್ತು, ಆದರೆ ಈಗ ನನ್ನ ಮಗಳ ಜೊತೆ ನನ್ನ ಪ್ರಿನ್ಸ್ ಕೂಡ ಇದ್ದಾನೆ. ಹಾಗಿದ್ದಾಗ ಡಯಟ್ ಚೇಂಜ್ ಆಗಬೇಕು ಅಲ್ವಾ? ಉಫ್, ಈಗ ಹೇಳೋವರೆಗೆ ಈ ಮನುಷ್ಯ ಅಂತೂ ಹೋಗುವ ಹಾಗೇ ಇಲ್ಲ. ಈ ಮನುಷ್ಯ ಹೋದರೆ ಮಾತ್ರ ನನ್ನ ತಲೆ ಬಿಸಿ ಕಡಿಮೆ ಆಗೋದು ಅನಿಸುತ್ತೆ ಎಂದು ಯೋಚಿಸಿ, ಇದಕ್ಕಿಂತ ಮೊದಲು ಒಬ್ಬ ಮಗು ಇದ್ದ ಕಾರಣ ಆ ಡಯಟ್ ಪ್ಲ್ಯಾನ್, ಈಗ ಇಬ್ಬರು ಇರುವ ಕಾರಣ ಅದನ್ನು ಡಬಲ್ ಮಾಡಿಬಿಡಿ ಅಷ್ಟೇ ಅಂದರು ಡಾಕ್ಟರ್.
Oh Saurabh correct, okay done doctor ಎಂದು ಒಂದು ವಾರ ಆದಮೇಲೆ ಮತ್ತೆ ಬರ್ತೀನಿ, ಈಗ ಬಾಯ್ ಎಂದು. ನೀವು ಬರುವ ಮೊದಲು ಇನ್ಫಾರ್ಮೇಷನ್ ಕೊಡಿ ಸರ್. ಯಾಕೆ ಆ ದಿನ ಫ್ರೀಯಾಗಿ ಇರಲು ಪ್ರಯತ್ನಿಸ್ತೀರಾ? ನೋ ನೋ, ರಜೆ ಹಾಕೋತೀನಿ ಎಂದು ಗಂಟಲಿನಲ್ಲೇ ಗೊಣಗಿಕೊಂಡು ಡಾಕ್ಟರ್ ಹೌದು ಸರ್ ಅಂದ್ಲು ಎದುರಿಗೆ ಎಂದು ಕ್ಲೋಸಪ್ ಹ್ಯಾಟ್ ಕೊಟ್ಟ ಹಾಗೆ ಅಂದರು. ಅಕ್ಷತಾಳನ್ನು ಕರ್ಕೊಂಡು ಆಸ್ಪತ್ರೆಯಿಂದ ಹೊರಗಡೆ ಬಂದ ಸೌರಭ್ ಶಾಪ್ ಶಾಪಿಂಗ್ ಮಾಲ್ ಮುಂದೆ ಕಾರ್ ನಿಲ್ಲಿಸಿ ಅಕ್ಷತಾಳನ್ನು ಎತ್ಕೊಂಡು ಶಾಪ್ ಒಳಗಡೆ ಹೋದ. ಯಾಕೆ ವೆಯ್ಟ್ ಮಾಡಿ, ಸ್ವಲ್ಪ ಹೊತ್ತಿನಲ್ಲಿ ಓದಿ ತಿಳ್ಕೊಬೋದು ಅಥವಾ ಕೇಳಿ ತಿಳ್ಕೊಳ್ಳಿ. ಅರ್ಧ ಗಂಟೆಗೆ ಮನೆಗೆ ಬಂದ ಸೌರಭ್ ತನ್ನ ಕಾಂಪೌಂಡ್ನಲ್ಲಿ ನಿಂತಿದ್ದ ಕಾರ್ಗಳನ್ನು ವಿಚಿತ್ರವಾಗಿ ನೋಡ್ತಾ ಅಕ್ಷತಾಳನ್ನು ಮತ್ತೆ ತನ್ನ ಕೈಗಳಲ್ಲಿ ಎತ್ಕೊಂಡು ಒಳಗಡೆ ಬರುವಷ್ಟರಲ್ಲಿ ದೊಡ್ಡವರ ಪಂಚಾಯಿತಿ ಮುಗಿದು ಒಂದು ತೀರ್ಮಾನಕ್ಕೆ ಬಂದಿತ್ತು. ಸೋಫಾಗಳಲ್ಲಿ ತುಂಬಿದ್ದ ಜನರನ್ನು ನೋಡಿ ಕಣ್ಣು ಕಿರಿದು ಮಾಡಿ, ಏಯ್ ನೀವೆಲ್ಲ ಏನಿಲ್ಲಿ, ನಿಮ್ಮನ್ನೆಲ್ಲ ಯಾರು ಬಿಟ್ಟಿದ್ದು ನನ್ನ ಮನೆಗೆ ಎಂದು ಕೋಪದಿಂದ ಅಂದನು ಸೌರಭ್. ಪ್ರತಾಪ್ ಬ್ಯಾಚ್ ಸೌರಭ್ ಅಬ್ಬರವನ್ನು ಲೆಕ್ಕಿಸದೆ ಸೌರಭ್ ಕೈಯಲ್ಲಿ ಪುಟ್ಟ ಮಗುವಿನ ಹಾಗೆ ಇರುವ ಮೊಮ್ಮಗಳನ್ನು ನೋಡಿ ಸಂತೋಷದಿಂದ ಕಣ್ಣುಗಳು ತುಂಬಿಕೊಂಡವು. ಅಮ್ಮ ಅಕ್ಷತಾ, ಹೇಗಿದ್ದೀಯ ತಾಯಿ ಎನ್ನುತ್ತಾ ಮುಂದೆ ಬಂದಳು ಅಕ್ಷತಾಳ ಅಜ್ಜಿ. ಹೇಯ್ don't touch, ಅದು ನನ್ನ ಹೆಂಡತಿ, ಅವಳನ್ನು ಟಚ್ ಮಾಡುವ ಹಕ್ಕು ನಿಮಗೆ ಇಲ್ಲ ಅಂದನು ಸೌರಭ್. ಸೌರಭ್ ಅವರೇ ಎಂದು ಅಕ್ಷತಾ ಬಾಯಿ ತೆರೆಯುವಷ್ಟರಲ್ಲಿ, ನೀನು ಬಾಯಿ ಮುಚ್ಚುವೆಯಾ? ಈಗಾಗಲೇ ನೀನು ಜ್ಯೂಸ್ ಕುಡಿದು ಇಪ್ಪತ್ತು ನಿಮಿಷ ಆಗಿದೆ, ಈಗ ಸುಮ್ಮನೆ ಮಾತನಾಡಿ ಆಯಾಸ ಮಾಡ್ಕೋಬೇಡ. ಅಷ್ಟರಲ್ಲಿ ಕಿಚನಿಂದ ಹೊರಗಡೆ ಬಂದ ವೇದ ಸ್ಯಾಮ್ ಆ ಸೌರಭ್ ಕೈಗಳಲ್ಲಿರುವ ಅಕ್ಷತಾಳನ್ನು ನೋಡಿ ಶಾಕಾಗಿ, ಅಕ್ಕ ಇದೇನು? ಹಾಯ್ ಸ್ಯಾಮ್, ನೀನು ಕೂಡ ಬಂದಿದ್ಯಾ? ನೀನು ಯಾವಾಗ ಬೇಕಾದರೂ ಬರಬಹುದು ಅಂತ ಹೇಳಿದ್ದೆ, ಆದರೆ ಇವರೆಲ್ಲ ಯಾಕೆ ಬಂದಿದ್ದಾರೆ? ಅದು ಸರಿ ಭಾವ, ಅಕ್ಕ ಮ್ಯಾಕ್ಸ್ ಎಲ್ಲೇ ನಿಮ್ಮ ಜೊತೆ ಹೊರಗಡೆ ಬಂದಿಲ್ಲ? ಸ್ಯಾಮ್ನ ಪ್ರಶ್ನೆಗೆ ಅಕ್ಷತಾ ನಡೆದದನ್ನೆಲ್ಲ ಜೆಟ್ ಕಾಯಿಲ್ ಹಾಕಿ ತಿರುಗಿಸಿ ಹೇಳಿದ್ಲು. ಅದರಲ್ಲಿ ಶಾಪ್ ಒಳಗಡೆ ಕರ್ಕೊಂಡು ಹೋದ ಸೌರಭ್ ಅಕ್ಷತಾಗೆ ಡಬಲ್ ಎಕ್ಸೆಲ್ ಸೈಜ್ನ ಮ್ಯಾಕ್ಸಿ ಖರೀದಿಸಿ ಅಲ್ಲೇ ಟ್ರಯಲ್ ಮಾಡಿಸಿ ಕೂಡ, ಯಾಕೆ ಅಂದ್ಕೊಂಡ್ರಾ, ಟೈಟಾಗಿರೋ ಸೀರೆಗಳಲ್ಲಿ ತನ್ನ ಮಕ್ಕಳಿಗೆ ಉಸಿರಾಡಲು ಕಷ್ಟ ಆಗಬಾರ್ದು ಅಂತ ಅವ್ರಿಗೆ ಹೇಳ್ತಾ ನಡೆದ ಘಟನೆಯನ್ನು ನೆನಪು ಮಾಡಿಕೊಂಡು ಅಕ್ಷತಾ ಅಳುವ ಮುಖ ಮಾಡಿಕೊಂಡು ಸೌರಭನನ್ನು ನೋಡ್ತಾ ಇದ್ರೆ, ಏನೇ ಆ ನೋಟ, ಇಳಿಸು ಕಣ್ಣು ಅಂದನು ರೇಗ್ತಾ. ಅಕ್ಷತಾಳು ಅಳುವ ಮುಖ ನೋಡಿ ದೊಡ್ಡವರು ಚಿಕ್ಕವರು ಎಂಬ ವ್ಯತ್ಯಾಸ ಇಲ್ಲದೆ ಎಲ್ಲರೂ ಕೂಡ ಜೋರಾಗಿ ನಕ್ಕರು. ನಂತರ ಪ್ರತಾಪ್ ಮತ್ತು ಅವರ ಮನೆಯವರು ತಾವು ಮಾಡಿದ ತಪ್ಪು ಒಪ್ಪಿಕೊಂಡು ಸೌರಭನಿಗೆ ಕ್ಷಮೆಯನ್ನು ಕೇಳಿದರು. ನನಗೆ ಯಾರೂ ಕ್ಷಮೆ ಯಾಚಿಸುವ ಅವಶ್ಯಕತೆ ಏನಿಲ್ಲ, ನನಗೆ ಮತ್ತು ನನ್ನ ಹೆಂಡತಿಗೆ ನಿಮ್ಮ ಆಸ್ತಿ ಕೂಡ ಬೇಡ. ನಾನು ನಿಮ್ಮನ್ನು ಕ್ಷಮಿಸೋದಿಲ್ಲ, ಹಾಗಂತ ದ್ವೇಷ ಪ್ರತಿಭಟನೆಗಳನ್ನು ಕೂಡ ಬೆಳೆಸ್ಕೊಳ್ಳೋದಿಲ್ಲ. ಆದರೆ ಒಂದು ನನ್ನ ಹೆಂಡತಿ ಮತ್ತು ಮಕ್ಕಳ ವಿಷಯಕ್ಕೆ ಬಂದರೆ ಮಾತ್ರ ಅವರನ್ನು ನಾನು ಸಾಯಿಸದೆ ಬಿಡೋದೂ ಇಲ್ಲ. ಇಷ್ಟು ದಿನ ತಿಳಿಯದೆ ತಪ್ಪು ಮಾಡಿದೆ. ನನ್ನ ಕೈಯಿಂದಲೇ ನನ್ನ ಮೊಮ್ಮಗಳ ಸಂತೋಷವನ್ನು ದೂರ ಮಾಡಲು ಅಂದ್ಕೊಂಡ್ಬಿಟ್ಟೆ. ಆದರೆ ಆಕೆ ಸಂತೋಷವನ್ನು ನಿಮ್ಮ ಬಳಿಯೇ ಇದೆ ಅಂತ ತಿಳ್ಕೊಳ್ಳಲು ಸಾಧ್ಯ ಆಗಲಿಲ್ಲ. ಇನ್ನು ಮುಂದೆ ಎಂದು ಆ ತಪ್ಪು ಮಾಡೋದಿಲ್ಲ. ಎಂಥ ಕಷ್ಟವನ್ನು ನೋವನ್ನು ನಿಮ್ಮ ಬಳಿ ಬರದ ಹಾಗೆ ಕಾಯುವ ಜವಾಬ್ದಾರಿ ನಮ್ಮದು ಎಂದು ಪ್ರತಾಪ್ ಸೌರಭ್ಗೆ ಮಾತು ಕೊಟ್ಟರು. ಅವರ ಜೊತೆ ಸೂರ್ಯ ಕೂಡ. ಇನ್ನೂ ಅವರ ಜೊತೆ ಮಾತನಾಡಲು ಇಷ್ಟಪಡಲಿಲ್ಲ ಸೌರಭ್. ಅಸಲಿಗೆ ಆ ಅವಶ್ಯಕತೆ ಕೂಡ ಅವನಿಗೆ ಇರಲಿಲ್ಲ. ಅಕ್ಷತಾಳನ್ನು ಕರ್ಕೊಂಡು ರೂಮ್ ಕಡೆಗೆ ಹೋಗ್ತಾ ಮೆಟ್ಟಿಲುಗಳ ಹತ್ತಿರ ನಿಂತು, ನನ್ನಿಂದ ಒಂದೇ ಮಾತು, ನಿಮ್ಮ ಮೊಮ್ಮಗಳಿಗೆ ನೀವೇನಾದರೂ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅದನ್ನು ಸ್ಯಾಮ್ಗೆ ಕೊಡಿ, ನನಗೆ ಅದೇ ಸಾಕು ಎಂದು ಅಕ್ಷತಾ ಜೊತೆ ಅವರ ರೂಮ್ಗೆ ಹೊರಟು ಹೋದ ಸೌರಭ್. ನಂತರ ಆಫ್ಟರ್ ಟೂ ಮಂತ್ಸ್ ಈ ಎರಡು ತಿಂಗಳು ಏನು ನಡೀತು ಎಂದು ಮುಂದೆ ಬರುವ ಎಪಿಸೋಡಲ್ಲಿ ಹೇಳ್ತೀನಿ. ಹೀಗೆ ಒಂದು ಸುಂದರ ದಿನ ಸೌರಭ್ನ ಮ್ಯಾನ್ಷನ್ ಎಲ್ಲವೂ ಹೂಗಳಿಂದ ಬಣ್ಣ ಬಣ್ಣದ ಲೈಟ್ಸ್ಗಳಿಂದ ಸುಂದರವಾಗಿ ಅಲಂಕಾರಗೊಂಡಿತ್ತು. ಅದಕ್ಕಿಂತ ಸುಂದರವಾದ ಅಲಂಕಾರದಲ್ಲಿ ಹಸಿರು ರೇಷ್ಮೆ ಸೀರೆ, ಕೆಂಪು ಬಣ್ಣದ ಜರ್ದೋಸಿ ವರ್ಕ್ ಬ್ಲೌಸ್, ಕುತ್ತಿಗೆಯಲ್ಲಿ ತುಂಬೆಲ್ಲ ಚಿನ್ನದ ಹಾರಗಳು, ಕೈಗಳಿಗೆ ಹಸಿರು ಬಳೆಗಳು, ತಲೆ ತುಂಬ ಮಲ್ಲಿಗೆ ಹೂವು, ತುಂಬಿದ ಹೊಟ್ಟೆಯೊಂದಿಗೆ ಮಹಾಲಕ್ಷ್ಮಿಯ ಅಲಂಕಾರದಿಂದ ಕ್ವೀನ್ ಚೇರ್ನಲ್ಲಿ ಕುಳಿತಿದ್ದ ಅಕ್ಷತಾಗೆ ತಾನೇ ಸ್ವತಃ ಗಂಧ ಹಚ್ತಾ ಇದ್ದ ಸೌರಭ್. ಸೌರಭ್ ಬರುವ ಮೊದಲು ಇದ್ದ ತನ್ನ ಜೀವನ ಸೌರಭ್ ಬಂದ ಮೇಲೆ ಬಣ್ಣದ ಹರಿಬಿಲ್ಲದಾಗಿ ಬದಲಾದ ತನ್ನ ಜೀವನ ಎಲ್ಲವೂ ಆಕೆಯ ಕಣ್ಣ ಮುಂದೆ ಬಂದು ಸಾರಿ ಗಿರ್ರನೆ ತಿರುಗಿತು. ಒದ್ದೆಯಾದ ಕಣ್ಣುಗಳಿಂದ ಆತನ ಕಣ್ಣುಗಳಲ್ಲಿ ನೋಡ್ತಾ ಗಂಧ ಹಚ್ತಾ ಇದ್ದ ಆತನ ಕೈಯನ್ನು ತನ್ನ ಕೈಗಳಲ್ಲಿ ತೆಗೆದುಕೊಂಡು, ನೀನು ಬರುವ ಮೊದಲು ನನ್ನ ಜೀವನ ಗೊತ್ತೇ ಇರಲಿಲ್ಲ. ನಿನ್ನನ್ನು ಕಂಡ ಆ ಕ್ಷಣ ನನ್ನನ್ನು ಬಿಟ್ಟು ಹೋಗೋದಿಲ್ಲ. ಪ್ರತಿ ಗಳಿಗೆ ಒಂದು ಜನ್ಮವಾಗಿ ನಾನು ಕಳೀತಾ ಇದ್ದೇನೆ. ಈ ಮಹಿಮೆ ನಿಂದೇ ಅಲ್ವಾ? ನಿನಗಾದರೂ ಗೊತ್ತೇನು? ನಿನಗೆ ಹೇಳಬೇಕು ಅಂತ ಒಂದೇ ಒಂದು ಮಾತು ಮನಸ್ಸಿನಲ್ಲಿ ಅಡಗಿದೆ. ಮೌನವಾಗಿ ಒಂದೇ ಒಂದು ಮಾತು ತುಟಿಯಿಂದ ಹೇಳಲು ಆಗದಷ್ಟು ಸಿಹಿಯಾಗಿ ನನ್ನ ಹೆಸರು ನಿನ್ನ ಪ್ರೀತಿಯಂತೆ, ನನ್ನ ದಾರಿ ನಿನ್ನ ಪ್ರೇಮದಂತೆ, ನನ್ನ ನೋಟ ನಿನ್ನ ನಗುವಿನಂತೆ, ನನ್ನ ಉಸಿರೇ ನೀನು ಅಂತ ನಿನಗೆ ಹೇಳಬೇಕು ಅಂತ. ಸೌರಭ್ನ ಕಣ್ಣುಗಳಲ್ಲಿ ನೇರವಾಗಿ ನೋಡ್ತಾ ಒಂದು ಮಾತು ಹೇಳ ಸೌರಭ್ ಅವರೇ.
ನನ್ನ ಶುದ್ಧವಾದ ನಗುವಿಗೆ ಕಾರಣ ನೀವು. ನನ್ನ ಹೃದಯದಲ್ಲಿ ಹುಟ್ಟಿದ ಈ ಪ್ರೀತಿ ಎಂಬ ಫೀಲಿಂಗ್ಗೆ ಹೆಸರು ನೀವು. ನನ್ನ ಸರ್ವಸ್ವವನ್ನು ನಿಮಗೆ ಅರ್ಪಿಸಿದರೂ ಇನ್ನೂ ಏನೋ ಒಂದು ಕೊರತೆ ನನ್ನಲ್ಲಿ ಪ್ರೀತಿಯಲ್ಲಿ ಕಾಣ್ತಾ ಇದ್ದರೆ ಏನು ಮಾಡಿ ಆದರೂ ಆ ಸಂತೃಪ್ತಿಯನ್ನು ನಿಮಗೆ ನೀಡಿ ಸಂಪೂರ್ಣವಾಗಿ ನಿಮ್ಮಲ್ಲಿ ಅರ್ಧ ಭಾಗವಾಗಿ ಸೇರಿ ಹೋಗಬೇಕು ಅನ್ನಿಸ್ತಾ ಇದೆ ನನಗೆ. ಕೊಡ್ತೀರಾ ಆ ಅವಕಾಶವನ್ನು ಎಂದು ನಿಲ್ಲಿಸಿ ಸೌರಭ್ನ ಕಣ್ಣುಗಳಲ್ಲಿ ಪ್ರೀತಿಯಿಂದ ನೋಡ್ತಾ, ಜೀವಿತಾವಧಿ ನಿಮ್ಮ ಪ್ರೀತಿಯ ಕೈದಿಯಾಗಿ ನನ್ನನ್ನು ಬದಲಾಯಿಸ್ಕೊಳ್ತೀರಾ? ನಿಮ್ಮ ಪ್ರೀತಿಯನ್ನು ನನಗೆ ಉಸಿರಾಗಿ ನೀಡ್ತೀರಾ? ತನ್ನ ಹುಚ್ಚು ಡಸ್ಕಿಯ ಹುಚ್ಚು ಪ್ರೀತಿಯನ್ನು ಕಣ್ರೆಪ್ಪೆ ಬಡಿಯುವುದನ್ನು ಮರೆತು ನೋಡ್ತಾ ಇದ್ದಾನೆ ಸೌರಭ್. ಇಷ್ಟು ಪ್ರೀತಿಯನ್ನು ಪ್ರಾಣ ಆತನ ಜೀವನಕ್ಕೆ ನೀಡಿದ ಅಕ್ಷತಾ ಆ ಕ್ಷಣ ಆತನ ಕಣ್ಣುಗಳಿಗೆ ಒಂದು ಅನಂತವಾದ ಅದ್ಭುತದ ಹಾಗೆ ಕಾಣಿಸಿದ್ಲು. ನೋಡ್ತಾ ನಿಂತ ಸೌರಭ್ ಅಕ್ಷತಾಳ ಕಣ್ಣುಗಳಲ್ಲಿ ನಿಂತಿದ್ದ ಸಣ್ಣ ನೀರನ್ನು ತನ್ನ ಕಣ್ಣುಗಳಲ್ಲಿಯೂ ತೆಗೆದುಕೊಂಡ. ಹಾಗೆ ಒದ್ದೆಯಾದ ಕಣ್ಗಳಿಂದ, ನಿಮ್ಮನ್ನೇ ಕೊಡ್ತೀರಾ ನಿಮ್ಮ ಪ್ರೀತಿಯನ್ನು? ಮತ್ತೆ ಅಕ್ಷತಾಳ ಕರೆಯಿಂದ ಎಚ್ಚೆತ್ತ ಸೌರಭ್ ಒದ್ದೆಯಾದ ತನ್ನ ಕಣ್ಣುಗಳನ್ನು ಗಮನಿಸದೆ ಅಕ್ಷತಾಳ ಕಣ್ಣೀರು ಒರೆಸುತ್ತಾ, ಏಯ್ ಹುಚ್ಚು ಡಸ್ಕಿ, ಏನೇ ಇದು? ನಿನ್ನ ಹುಚ್ಚು ಬುದ್ಧಿಯಲ್ಲಿ ಇಷ್ಟು ಪೊಯೆಟ್ರಿ ಎಲ್ಲಿ ಅಡಗಿತ್ತು? ನೀನು ಆದಷ್ಟು ಪೊಯೆಟ್ರಿಕ್ಕಾಗಿ ನನಗೆ ಹೇಳಲು ಬರೋದಿಲ್ಲ. ಆದರೆ ಒಂದು ಹೇಳ್ತೀನಿ, ನೆನಪಲ್ಲಿ ಇಟ್ಕೋ. ಏನು ಕೇಳಿ? ನನ್ನ ಪ್ರೀತಿಯಲ್ಲಿ ಪ್ರೀತಿಯನ್ನು ಕೊಡ್ತೀನಾ ಅಂತ ಅಲ್ವಾ? ಕೊಡುವುದೇನಾ? ಅದು ಯಾವಾಗಲೂ ನಿಂದೇ ಅಲ್ವಾ? ನಿಂದೇ ಆಗಿದೆ ಅಂದಮೇಲೆ ಇನ್ನು ನಿನ್ನನ್ನು ಬಿಡೋದು ಅಂತೀಯಾ? ಅಂತಹ ಆಸೆಗಳನ್ನು ನೀನು ಮೊದಲೇ ಬಿಟ್ಬಿಡುವೆ. ಯಾಕಂದರೆ ನೀನು ನನ್ನ ಹೆಂಡತಿ, ನನ್ನ ಆಸ್ತಿ, ನನ್ನ ಹಕ್ಕು. ನಿನ್ನನ್ನು ನೀನೇ ಬಿಟ್ಬಿಡು ಅಂತ ಹತ್ತು ಗೋಗರೆದರೂ ಕೂಡ ನಾನು ಬಿಡುವ ಮಾತೇ ಇಲ್ಲ ಕಣೆ. ಈ ಜನ್ಮಕ್ಕೆ ಈ ಆರೋಗೆಂಟ್ ಹಿಟ್ಲರ್ ಗಂಡನನ್ನು ನೀನು ಸಹಿಸ್ಕೊಳ್ಳೇಬೇಕು. By hook or by crook ನಿನ್ನನ್ನು ನನ್ನ ಬಳಿಯೇ ಇಟ್ಕೊಳ್ತೇನೆ. ಆದರೆ ನಿನ್ನನ್ನು ಬಿಟ್ಬಿಡ್ತೀನಿ ಅಂತ ಅಸಲು ನೀನು ಅಂದ್ಕೊಳ್ಬೇಡ. ಇನ್ನೇನು ನಿನ್ನ ಪ್ರೀತಿಯಲ್ಲಿ ಕೊರತೆ ಅಂದೆ ಅಲ್ವಾ? ಪ್ರತಿದಿನ ನನ್ನ ಜ್ಯೂಸ್ ನನಗೆ ಕೊಟ್ಬಿಟ್ರೆ ಆ ಕೊರತೆ ಫುಲ್ಫಿಲ್ ಆಗಿಬಿಡುತ್ತೆ ಕಣೆ. ಅಸಲಿಗೆ ಮೂರು ತಿಂಗಳಾಗ್ತಾ ಬಂತು ಜ್ಯೂಸ್ ಇಲ್ಲದೆ. ಸೊ ನೀನು ಡೆಲಿವರಿ ಆಗೋದು ತಡ. ನನ್ನ ಪಾಲು ನಾನು ತಗೊಳ್ತೀನಿ. ಅದಕ್ಕೆ ನಿನ್ನ ಪರ್ಮಿಷನ್ ಕೂಡ ಅವಶ್ಯಕತೆ ಇಲ್ಲ ನನಗೆ. ಆ ನೆಕ್ಸ್ಟ್ ಏನಮ್ಮ, ನನ್ನ ಪ್ರೀತಿಯನ್ನು ನಿನ್ನ ಉಸಿರಾಗಿ ಬದಲಾಯಿಸ್ಕೊಳ್ತೀನಾ? ನಿನಗೆ ಉಸಿರಾಡದಷ್ಟು ಪ್ರೀತಿಯನ್ನು ಪ್ರೀತಿಯಲ್ಲಿ ನಿನ್ನನ್ನು ಉಸಿರುಗಟ್ಟಿಸಿ ನನ್ನ ಉಸಿರನ್ನು ನಿನಗೆ ನೀಡುತ್ತಾ ಇಬ್ಬರ ಉಸಿರು ಒಂದೇ ಅಂತ ನಿನಗೆ ತಿಳಿಯುವ ಹಾಗೆ ಮಾಡುವ ಜವಾಬ್ದಾರಿ ನಂದು, ಓಕೆ ಅಂದನು ಸೌರಭ್. ಹಾಂ ಎಂದು ಸುಂದರವಾಗಿ ನಗುತ್ತಾ, ಅದಕ್ಕಾಗಿ ನಾನು ಪ್ರತಿದಿನ ಪ್ರತಿ ಕ್ಷಣ ಕಾಯ್ತಲೇ ಇರ್ತೇನೆ ಸೌರಭ್ ಅವರೇ.
ಎಂದು ಆತನ ಕೈಯನ್ನು ತನ್ನ ಕೈಯ ಮೇಲೆ ಇದ್ದ ಆತನ ಕೈಯನ್ನು ಮುತ್ತಿಟ್ಟು ಹೇಳಿದ್ಲು ಅಕ್ಷತಾ. ಅನುಕರಿಸಿದ ಬಂಧವಾಗಿ ಶುರುವಾದ ಅವರ ವಿವಾಹ ವಿವಾಹ ಬಂಧ ಇಂದು ಎಲ್ಲೇ ಇಲ್ಲದ ಪ್ರೀತಿಯನ್ನು ಸಾರ್ತಾ ಶುದ್ಧವಾದ ಪ್ರೀತಿಯ ಲೋಕದಲ್ಲಿ ವಿಹಾರ ಮಾಡ್ತಾ ಇರುವ ಆ ಜೋಡಿಯನ್ನು ನೋಡಿ ಅಲ್ಲಿದ್ದ ಎಲ್ಲರ ಕಣ್ಗಳು ಕೂಡ ಆನಂದ ಬಾಷ್ಪದಿಂದ ಒದ್ದೆಯಾದವು. ಅಕ್ಷತಾಳ ಹಿಂದೆ ಇದ್ದ ವೇದ ಅವರಿಬ್ಬರ ಪ್ರೀತಿಯನ್ನು ಅಪರೂಪವಾಗಿ ನೋಡ್ತಾ ತನ್ನನ್ನು ತಾನು ಆ ಫ್ರೇಮ್ನಲ್ಲಿ ಊಹಿಸಿಕೊಳ್ತಾ ಇರುವಾಗ ಆ ಫ್ರೇಮ್ನಲ್ಲಿ ಅಲ್ಲ, ತನ್ನ ಪಕ್ಕದಲ್ಲಿ ಕೂಡ ಬಂದು ನಿಂತಿದ್ದ ವ್ಯಕ್ತಿ ಸುಮನ್. ಸುಮನ್, ನನ್ನ ಪ್ರೀತಿಯನ್ನು ಒಪ್ಕೊಳ್ಳುವೆಯಾ? ನಿನಗೂ ಕೂಡ ಅದಕ್ಕಿಂತ ಹೆಚ್ಚಿನ ಪ್ರೀತಿ ಪ್ರಪಂಚವನ್ನು ಪರಿಚಯ ಮಾಡ್ತೀನಿ ಎಂದು ಸುಮನ್ ಹೇಳ್ದ. ಸುಮನ್ ಹೇಳಿದ ಮಾತಿಗೆ ಚಕ್ಕನೆ ಪಕ್ಕಕ್ಕೆ ತಿರುಗಿದ ವೇದಾಗೆ ಎರಡಡಿ ದೂರದಲ್ಲಿದ್ದ ಸುಮನನ್ನು ನೋಡಿ, ಏ ಈ ಎಕ್ಸ್ಟ್ರಾಗಳನ್ನು ಕಡಿಮೆ ಮಾಡ್ಕೋ ಅನ್ನೋದು. ಸೌರಭ್ ಭಾವನಿಗಿಂತ ಪ್ರೀತಿ ಹಂಚುವವರು ಯಾರೂ ಇಲ್ಲ. ಸೌರಭ್ ಭಾವನ ಪ್ರೀತಿಗೆ ಸರಿಸಾಟಿ ಯಾರೂ ಕೂಡ ಇರಲಾರರು ಕೂಡ ಎಂದು ವೇದ ಮೂತಿಯನ್ನು ತಿರುಗಿಸಿ ಅಂದ್ಲು. ಅಷ್ಟೆಲ್ಲ ಇಲ್ವೇ, ಅವರ ಪ್ರೀತಿಗೆ ಅವನೇ ಶಹಜಹಾನ್ ಇಲ್ಲಿ. ಒಂದು ಸಾರಿ ನನ್ನ ಪ್ರೀತಿಯನ್ನು ಫೀಲ್ ಮಾಡ್ಕೋ, ಶುರು ಮಾಡು. ನನ್ನ ಪ್ರೀತಿಯ ಆಳ ಎಷ್ಟೆಂದು ತೋರಿಸ್ತೀನಿ ನಿನಗೆ. ಅಂದರೆ ಏನು, ನನ್ನನ್ನು ಕೊಂದು ನನಗಾಗಿ ತಾಜ್ ಮಹಲ್ ಕಟ್ಟಿಕೊಡ್ತೀಯಾ? ನಿನಗೆ ಹಾಗೆ ಅರ್ಥ ಆಯ್ತಾ? ಮುಖವನ್ನು ಒಂದು ರೀತಿಯಲ್ಲಿ ಇಟ್ಕೊಂಡು ಕೇಳ್ದ ಸುಮನ್. ಇಲ್ಲಾಂದರೆ ಶಹಜಹಾನ್ ಅಂದರೆ ಸತ್ತ ಮೇಲೆ ತನ್ನ ಪ್ರೀತಿಯನ್ನು ನಿರೂಪಿಸಿಕೊಳ್ಳಲು ತಾಜ್ ಮಹಲ್ನ ಕಟ್ಟಿದ ಪ್ರೇಮಿ. ಆದರೆ ನಮ್ಮ ಪರಮಶಿವನು ಸತ್ತ ತನ್ನ ಸತೀದೇವಿಗಾಗಿ ಒಂದು ಪ್ರಳಯವನ್ನೇ ಸೃಷ್ಟಿಸಿ ತನ್ನಲ್ಲಿ ಅರ್ಧ ಭಾಗವಾಗಿ ಮಾಡಿಕೊಂಡ ಮಹಾನ್ ಪ್ರೇಮಿ. ಅದಕ್ಕೆ ನನಗೆ ಶಹಜಾನ್ಗಿಂತ ನಮ್ಮ ಮಹಾಶಿವನೇ ಹೆಚ್ಚು ಇಷ್ಟ, ನಮ್ಮ ಭಾವ ಅಂದರೂ ಅಷ್ಟೇ ಇಷ್ಟ ಅಂದ್ಲು ವೇದ ಆ್ಯಟಿಟ್ಯೂಡ್ನಿಂದ. ಈ ಕತೆ ಮುಂದುವರಿಯೋದು. ಈ ಕಥೆಯಲ್ಲಿ ಮುಂದೆ ಆದರೂ ವೇದ ಸುಮನ ಪ್ರೀತಿ ಒಪ್ಕೋತಾಳ, ಮುಂದೆ ಏನಾಗುತ್ತೆ ಅಂತ ಕಾದು ನೋಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.